ಆರೋಗ್ಯ ತಪಾಸಣಾ ಶಿಬಿರದ ಸದ್ಬಳಕೆಗೆ ಸಲಹೆ, ಮಾರ್ಕೆಟ್ ಮೋಹನ್ ಅಭಿಮತ. ಗೌರಿಬಿದನೂರು ನಗರದ ಜನರ ಆರೋಗ್ಯ ಜಾಗೃತಿಗೆ ಉಚಿತ ಆರೋಗ್ಯ ಶಿಬಿರಗಳು ಸಹಕಾರಿಯಾಗಿವೆ. ಬಡಜನತೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ತಜ್ಞ ವೈದ್ಯರು ಲಭ್ಯವಿದ್ದಾಗ ಶಿಬಿರದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ನಗರಸಭಾ ಸದಸ್ಯ ಮಾರ್ಕೆಟ್ ಮೋಹನ್ ಸಲಹೆ ನೀಡಿದರು. ನಗರದ ಬಜಾರ್ ರಸ್ತೆಯಲ್ಲಿರುವ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಆವರಣದಲ್ಲಿ ಭಾರತದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಬಾವಿಕಟ್ಟೆ ಮಿತ್ರ ಬಳಗ, ಶ್ರೀ ಮಧುಸೂದನ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿ ಹಾಗೂ ಸಮೃದ್ಧಿ ಸೇವಾ ಟ್ರಸ್ಟ್ ಗೌರಿಬಿದನೂರು ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಚಿಕ್ಕಬಳ್ಳಾಪುರರವರ ಸಹಯೋಗದಲ್ಲಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ಹಿಂದಿನ ದಿನಗಳಲ್ಲಿ ವಾಂತಿ ಭೇದಿ, ಟೈಫಾಯ್ಡ್, ಕ್ಷಯ, ಕಾಲಾರದಂತಹ ರೋಗಗಳು ಸಾಮಾನ್ಯವಾಗಿದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಬಿಪಿ, ಶುಗರ್, ಹೃದ್ರೋಗ ಹಾಗೂ ಕಿಡ್ನಿ ಕಾಯಿಲೆಗಳು ಸಾಮಾನ್ಯವಾಗಿವೆ. ಇವು ಶ್ರೀಮಂತ ಕಾಯಿಲೆಗಳಾಗಿದ್ದು ಬಡಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯ. ಗ್ರಾಮೀಣ ಭಾಗದ ಹಾಗೂ ನಗರ ಪ್ರದೇಶದ ಬಡಜನರಿಗೆ ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆಗೊಳಪಡಿಸಿದಾಗ ಮಾತ್ರ ಅವರನ್ನ ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ. ನಾನು ಕೂಡ ಸಾಮಾನ್ಯ ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ದೇನೆ. ಬಡತನದ ಪರಿಚಯವು ನನಗಿದ್ದು ಒಂದು ಉನ್ನತ ಸ್ಥಾನದ ಹೊಣೆ ಹೊಂದಿದ ಮೇಲೆ ಬಡಜನರ ಸೇವೆಯನ್ನ, ಅವರ ಋಣವನ್ನ ಈ ರೀತಿಯ ಆರೋಗ್ಯ ಶಿಬಿರಗಳ ಮೂಲಕವೇ ತೀರಿಸಲು ಸಾಧ್ಯ ಎಂಬುದನ್ನು ಅರಿತಿದ್ದೇನೆ ಎಂದರು. ಇನ್ನು ಅಪಘಾತದಿಂದ ಕಷ್ಟದಲ್ಲಿರುವ ಇತರರ ಜೀವ ಉಳಿಸುವ ಉದ್ದೇಶದಿಂದ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡುವ ಕಾರ್ಯ ಶ್ಲಾಘನೀಯವಾಗಿದ್ದು ಅದಕ್ಕೆ ಸೇವಾ ಮನೋಭಾವನೆ ಬೆಳೆಸಿಕೊಳ್ಳುವುದು ಮುಖ್ಯವಾಗಿದೆ ಎಂದರು. ಮುದ್ದೇನಹಳ್ಳಿಯ ಮಧುಸೂದನ್ ಸಾಯಿ ಆಸ್ಪತ್ರೆಯ ಡಾಕ್ಟರ್ ನಿಸರ್ಗರವರ ತಂಡ ಆರೋಗ್ಯ ಶಿಬಿರವನ್ನು ನಡೆಸಿಕೊಟ್ರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಗ್ರಾಮಾಂತರ ಘಟಕದ ಅಧ್ಯಕ್ಷ ರಮೇಶ್ ರಾವ್ ಶೆಲ್ಕೆ ಮಾತನಾಡಿದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಜಿಲ್ಲಾ ನಿರ್ದೇಶಕ ಪ್ರಶಾಂತ್, ತಾಲೂಕು ನಿರ್ದೇಶಕ ಪ್ರಶಾಂತ್, ಈಶ್ವರ್, ಮಾರುತಿ, ಭರತ್, ವೆಂಕಟಾದ್ರಿ, ಮಣಿಕಂಠ, ಸುರೇಶ್, ಮಧುಸೇಟು, ಅನಿಲ್ ಕೋಟೆ, ಗಣೇಶ್, ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಪ್ರದೀಪ್, ಮಹಾದೇವ, ಸುಬ್ಬು, ಜಯಂತಿ, ದಯಾನಂದ, ಶಾಂತಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು.
ಕಾಲೇಜಿನಲ್ಲಿ ಬಾವಿಕಟ್ಟೆ ಮಿತ್ರ ಬಳಗ ಅವರಿಂದ ಮೆಡಿಕಲ್ ಕ್ಯಾಂಪ್ ಮತ್ತು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯಿಂದ ಬ್ಲಡ್ ಬ್ಯಾಂಕ್ ಕಡೆಯಿಂದ ಒಂದು ರಕ್ತದಾನ ಶಿಬಿರವನ್ನು ಆಯೋಜಿಸಿರುತ್ತಾರೆ. ಇದೇ ರೀತಿ ಇನ್ನೂ ಅವರು ಹೆಚ್ಚಿನ ಬ್ಲಡ್ ಬ್ಯಾಂಕಿನ ಜೊತೆ ಸಂಪರ್ಕ ಇಟ್ಕೊಂಡು ರಕ್ತದಾನ ಶಿಬಿರಗಳನ್ನು ನಮಗೆ ಮಾಡಿಕೊಡ್ಬೇಕು ಅಂತೇಳಿ ಅವರಲ್ಲಿ ಧನ್ಯವಾದ ಇದು ಕೇಳ್ಕೊಳ್ತಾ ಇದ್ದೇವೆ ಮತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
Okay sir, thank you.
ನಮಸ್ತೆ. ಈ ದಿನ ಒಂದು ಹತ್ತು ಗಂಟೆಯಿಂದ ಆ, ಒಂದು ಬಾವಿಕಟ್ಟೆ ಮಿತ್ರ ಬಳಗ ಮತ್ತು ಸಮೃದ್ಧಿ ಸೇವಾ ಟ್ರಸ್ಟ್ ಹಾಗೂ ಶ್ರೀ ಮಧುಸೂದನ್ ಆ, ವಿದ್ಯಾಸಂಸ್ಥೆ ವೈದ್ಯಕೀಯ ವಿದ್ಯಾಸಂಸ್ಥೆಯಿಂದ ಈ ದಿನ ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ವಿಶೇಷವಾಗಿ ಒಂದು ಹೃದಯ ಒಂದು ತಪಾಸಣೆ ಕೂಡ ಈ ದಿನ ಚೆನ್ನಾಗಿ ಕಾರ್ಯಕ್ರಮ ಮೂಡಿಬಂದಿದೆ. ಅದಾದ ನಂತರ blood camp blood camp blood donation ಸುಮಾರು ಒಂದು ಅಭಿಮಾನಿಗಳ ಬಳಗದಿಂದ ಈ ದಿನ ಆ, ಬಂದು ಸ್ವಯಂ ಪ್ರೇರಿತವಾಗಿ ಈ ಒಂದು ರಕ್ತದಾನ ಮಾಡ್ತಿದ್ದಾರೆ. ಮತ್ತು ಈ ದಿನ ಸಂಜೆ ಕಾರ್ಯಕ್ರಮ ಆ, ಒಂದು ವಿದ್ಯಾವಂತ ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೂಡ ಈ ದಿನ ಹಮ್ಮಿಕೊಳ್ಳಲಾಗಿದೆ. ಈ ದಿನ ಮಾರ್ಕೆಟ್ ಮೋಹನಣ್ಣವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ನಾವು ಈ ದಿನ ಗೌರಿಬಿದನೂರಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದ.
ದಿನ ಬಾವಿಕಟ್ಟೆ ಮಿತ್ರ ಬಳಗ ಮತ್ತು ಸಮೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತು ಹೆಲ್ತ್ ಕ್ಯಾಂಪನ್ನು ಆಯೋಜಿಸಲಾಯಿತು ಮತ್ತು ಬ್ಲಡ್ ಕ್ಯಾಂಪನ್ನು ಆಯೋಜಿಸಲಾಯಿತು. ಪ್ರತಿ ವರ್ಷದಂತೆ ಸುಮಾರು ಈ ಬಾವಿಕಟ್ಟೆ ಮಿತ್ರ ಬಳಗದಿಂದ ಹನ್ನೊಂದು ವರ್ಷದಿಂದ ಇದನ್ನು ನಮ್ಮ ಮೋಹನ್ ಸರ್ ಅವರು ಸಾರಥ್ಯದಲ್ಲಿ ನಾವೆಲ್ಲ ನಡೆಸ್ಕೊಂಡು ಬರ್ತಾ ಇದ್ವಿ, ಬಾವಿಕಟ್ಟೆ ಮಿತ್ರ ಬಳಗ ಅಂತ. ಇದಕ್ಕೆ ಸೂತ್ರಧಾರಿ ನಮ್ಮ ಮೋಹನ್ ಸರ್ ಅವರೇ. ಹನ್ನೊಂದು ವರ್ಷದಿಂದ ಪ್ರಯತ್ನ ಮಾಡಿ ಅವರು ಈ ಥರ ಎಲ್ಲ ಅವರು ಮಾಡ್ತಾ ಇದ್ದಾರೆ. ಅವರು ಅವರಿಗೆ ನಮ್ಮ ಧನ್ಯವಾದವನ್ನು ಅರ್ಪಿಸ್ತಾ ಇದು ಹಿಂಗೆ ಮುಂದುವರಿಲಿ ಅಂತ ಕೋರ್ತಾ ಇದ್ದೀನಿ.
ನನ್ನ ಹೆಸರು ವೆಂಕಟಾದ್ರಿ ಅಂತ. ಬಾವಿಕಟ್ಟ ಮಿತ್ರ ಬಳಗ ವತಿಯಿಂದ ಈ ದಿನ ವೈದ್ಯಕ ವೈದ್ಯಕೀಯ ಪರೀಕ್ಷೆ ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ವರ್ಷ ವರ್ಷವೂ ಇದೇ ಥರ ಮಾಡ್ತಾ ಇರ್ತಾರೆ. ನಾನು ಇಲ್ಲಿ ಭಾಗವಹಿಸ್ತಾ ಇರ್ತೀನಿ. ಇಲ್ಲಿ ಹಾಗೂ ಸಂಜೆ ವಿದ್ಯಾರ್ಥಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಅವರಿಗೆ ಸಹಾಯಧನ ಎಲ್ಲ ಮಾಡ್ತಾರೆ. ಅವರು ಬರ್ತಡೇ ಅಂತಲ್ಲ, ಬರ್ತಡೇ ಅಂದರೆ ನಮ್ಮ ಬರ್ತಡೇ ಅಂತ ಹೇಳ್ಕೊಳ್ಳಲ್ಲ. ಜನ ಜನ ಸೇವೆ ಜನಾರ್ದನ ಸೇವೆ ಅಂತ ನಂಬಿ ಮಾಡ್ತಾರೆ. ಅವರು ಎನಿ ಟೈಮ್ ಜನರ ಸಮೂಹದಲ್ಲಿ ಜನರ ಜೊತೆಯಲ್ಲೇ ಇರ್ತಾರೆ, ನಗು ನಗುತ್ತಾನೆ ಇರ್ತಾರೆ. ಹೀಗೆ ಇರಲಿ ಅಂತ ಆ ಸ್ವಾಮಿ ವೆಂಕಟೇ ವೆಂಕಟೇಶ್ವರ ಸ್ವಾಮಿಯನ್ನು ಪ್ರಾರ್ಥಿಸುತ್ತಾ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಹೇಳ ಬಯಸ್ತೀನಿ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಬಾವಿಕಟ್ಟೆ ಮಿತ್ರ ಬಳಗ ಮತ್ತು ಶ್ರೀ ಮಧುಸೂದನ್ ಸಾಯಿ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ವತಿಯಿಂದ ಈ ದಿನ ಗೌರಿಬಿದನೂರು ನಗರದಲ್ಲಿ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಅದೇ ರೀತಿ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇದರಲ್ಲಿ ಸುಮಾರು ನಮಗೆ ಡಾಕ್ಟರ್ ನಿಸರ್ಗ್ ಮತ್ತು ತಂಡದವರಿಂದ ಸುಮಾರು ನೂರ ಅರವತ್ತು ಜನ ಜನತೆಗೆ ಆರೋಗ್ಯ ತಪಾಸಣೆಯನ್ನು ಮಾಡಲಾಯಿತು. ಈ ಶಿಬಿರದಲ್ಲಿ ಸದ್ಬಳಕೆ ಮಾಡಿಕೊಂಡ್ರು ಸುಮಾರು ನೂರ ಅರವತ್ತು ಜನ. ಹಾಗಾಗಿ ಜೊತೆಗೆ ಇಲ್ಲಿ ಆರೋಗ್ಯ ನಾವು ಕಾಪಾಡ್ಕೋಬೇಕು ಮೇಯ್ನ್. ನಮಗೆ ಆರೋಗ್ಯ ಕಾಪಾಡ್ಕೊಳ್ಳೋದ್ರಲ್ಲಿ ಬೇರೆ ಇಲ್ಲ. ನಮಗೆ ಇಲ್ಲಿ ಡಾಕ್ಟ್ರುಗಳು ತುಂಬ ಚೆನ್ನಾಗಿ ಹೇಳಿದ್ರು, ಆರೋಗ್ಯ ಹೆಂಗೆ ಕಾಪಾಡ್ಕೋಬೇಕು, ಯಾವ ಥರ ಫುಡ್ ಡಯಟಿಷಿಯನ್ ಆಗಿರ್ಬೋದು, ಎಲ್ಲ ಥರ ಸಲಹೆಗಳು ಕೊಟ್ಟರು. ವಿಶೇಷವಾಗಿ ನಮ್ಮ ಬಾವಿಕಟ್ಟೆ ಮಿತ್ರಗಳ ಮಿತ್ರ ಬಳಗದ ಎಲ್ಲ ಸ್ನೇಹಿತರು ಮಣಿಕಂಠ, ಈಶ್ವರ್, ಮಂಜುನಾಥ್, ಮಾರುತಿ, ಭರತು, ಮಧು, ನಮ್ಮ ವೆಂಕಟಾದ್ರಿಯವರು, ಮಹಿಳೆಯರಾದ ನಮ್ಮ ಶ್ರೀಮತಿ ಶೈಲಾರವರು ಮತ್ತು ಜಯಂತಿ ಅಕ್ಕನವರು, ಅನಿತಾರವರು, ತುಂಬ ಜನ ಎಲ್ಲರೂ ಸಹ ಇಲ್ಲಿ ಸಕ್ರಿಯವಾಗಿ ಸುಮಾರು ಮೂರು ತಿಂಗಳಿಂದ ಇಲ್ಲಿ ಕಷ್ಟ ಬಿದ್ದು ಕೆಲಸ ಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಎಲ್ರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ವಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.